ಇವತ್ತಿನ ಒಂದು ವಿಡಿಯೋದಲ್ಲಿ PM Kisan ಯೋಜನೆಯ DBT status ಅಂದರೆ ಹಣ ಜಮಾ ನಿಮಗೆ ಆಗುತ್ತಾ ಇಲ್ವಾ ಅನ್ನೋದು ನಿನ್ನೆ ಜಸ್ಟ್ ಒಂದು ಸ್ಕ್ರೀನ್ಶಾಟ್ ತೋರಿಸಿದ್ದೆ. ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ ಆಗಿ ನೀವು ಹೇಗೆ ಚೆಕ್ ಮಾಡಬೇಕು, ನೀವು ಕೂಡ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಇಟ್ಕೊಂಡು PM Kisan ಯೋಜನೆಯ ಸ್ಟೇಟಸನ್ನು ಚೆಕ್ ಮಾಡ್ಬೋದಾಗಿರುತ್ತೆ. ಹೇಗೆ ಚೆಕ್ ಮಾಡಬೇಕು ಎಲ್ಲ ಮಾಹಿತಿ ವಿಡಿಯೋದಲ್ಲಿದೆ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ನಾನು ಫಾಲೋ ಮಾಡೋ ಸ್ಟೆಪ್ಪನ್ನೇ ನೀವು ಕೂಡ ಫಾಲೋ ಮಾಡಿ, ಪೂರ್ತಿ ವಿಡಿಯೋನ ನೋಡಿ. ಹೊಸದಾಗಿ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಮೊದಲನೇದಾಗಿ ನಿಮ್ಮ ಒಂದು ಗೂಗಲ್ ಕ್ರೋಮ್ ಓಪನ್ ಮಾಡಿಬಿಟ್ಟು ಡೆಸ್ಕ್ಟಾಪ್ ಸೈಟ್ ಅಂತ ಮಾಡಿಕೊಂಡು ಗೂಗಲ್ ಓಪನ್ ಮಾಡಿ. ಇದರಲ್ಲಿ ನೀವು ನಿಮಗೀಗ ಏನು ಬೇಕಾಗಿದೆ, ಆಧಾರ್ ಕಾರ್ಡ್ ಥ್ರೂ ನೀವು ಆಧಾರ್ ಕಾರ್ಡ್ ಎಂಟ್ರಿ ಮಾಡಿ ನಿಮಗೆ ರಿಜಿಸ್ಟ್ರೇಷನ್ ನಂಬರನ್ನು ತೊಗೋಬೇಕು. ರಿಜಿಸ್ಟ್ರೇಷನ್ ನಂಬರ್ ಹೇಗೆ ತೊಗೊಳ್ಳೋದು ಅಂತ ನಾನು ನಿಮಗೆ ಈಸಿಯಾಗಿ ತೋರಿಸ್ಕೊಡ್ತೀನಿ. ರಿಜಿಸ್ಟ್ರೇಷನ್ ನಂಬರ್ ತೊಗೋಬೇಕಾದ್ರೆ ನೀವು ಜಸ್ಟ್ ಫ್ರೂಟ್ಸ್ ಅಂತ ಟೈಪ್ ಮಾಡಿ, ಫ್ರೂಟ್ಸ್ PMK website ಅಂತ ಟೈಪ್ ಮಾಡಿ, ಓಕೆನಾ. ಈ ರೀತಿಯಾಗಿ ಮೊದಲ ವೆಬ್ಸೈಟ್ ಏನು ಬರ್ತಾ ಇದೆ, ಫ್ರೂಟ್ಸ್ PM Kisan ಅಂತ ಏನು ಬರ್ತಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಒಂದು ವೆಬ್ಸೈಟ್ ಆಗುತ್ತೆ. ಇದನ್ನೆಲ್ಲ ಯಾಕೆ ಓಪನ್ ಮಾಡಬೇಕು ಅಂತಂದರೆ, ನೀವು ಜಸ್ಟ್ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ತಿಳ್ಕೊಂಡು ಡೈರೆಕ್ಟಾಗಿ ನೀವು PM Kisan ಯೋಜನೆಯ DBT ಸ್ಟೇಟಸನ್ನು ಚೆಕ್ ಮಾಡ್ಬೋದು, ಓಕೆನಾ. ಹಾಗಾಗಿ ಎಲ್ಲರೂ ಒಂದು ಸರಿ ಚೆಕ್ ಮಾಡಿ, ಯಾಕೆಂದರೆ ಸಾಕಷ್ಟು ಜನರಿಗೆ ಗೊಂದಲ ಇದೆ, ನಮಗೆ ಹಣ ಬರುತ್ತಾ ಇಲ್ವಾ ಅಂತ. ಯಾಕೆಂದರೆ ಕೇಂದ್ರ ಸರ್ಕಾರ ಕೂಡ ಕೆಲವೊಂದೊಂದು ಪರಿಷ್ಕರಣೆ ನಡೆಸ್ತಾ ಇದೆ, ಕೆಲವೊಂದು ಫಲಾನುಭವಿಗಳನ್ನು ಪಟ್ಟಿಯಿಂದ ಹೊರಗಡೆ ಇಡ್ತಾ ಇದೆ. ಗೆಟ್ ಡೀಟೇಲ್ಸ್ ಬೈ ಆಧಾರ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಓಕೆನಾ. ಇಲ್ಲಿ ನೀವು ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ನಾನಿಲ್ಲಿ ಆಧಾರ್ ನಂಬರ್ನ ಕಾಪಿ ಮಾಡಿ ಇಟ್ಕೊಂಡಿರ್ತೀನಿ, ಅದೇ ಆಧಾರ್ ನಂಬರ್ನ ಪೇಸ್ಟ್ ಮಾಡ್ತಾ ಇದ್ದೀನಿ, ಓಕೆನಾ. ಆಧಾರ್ ನಂಬರ್ನ ಪೇಸ್ಟ್ ಮಾಡಿ ಇಟ್ಕೊಂಡು ನೀವು ಇಲ್ಲಿ ಈ ರೀತಿ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನೀವು ಇಂಪಾರ್ಟೆಂಟಾಗಿ ಇಲ್ಲಿ PMK IDಯನ್ನು ಕಾಪಿ ಮಾಡ್ಕೊಳ್ಳಿ, ಓಕೆನಾ. ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಸಿಗಬೇಕು ಅಂದರೆ ಈ PMK IDನ ಕಾಪಿ ಮಾಡಿಟ್ಕೊಂಡು ನೀವು ಬ್ಯಾಕ್ ಬರಬೇಕು. ಬ್ಯಾಕ್ ಬಂದುಬಿಟ್ಟು ಜಸ್ಟ್ ನಿಮಗೆ ಹೊಸದಾಗಿ ಮತ್ತೆ ನಾನು ಫ್ರೂಟ್ಸ್ ID ವೆಬ್ಸೈಟಿಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಒಂದ್ಸರಿ ನೀವು PMK IDನ ಕಾಪಿ ಮಾಡಿಟ್ಕೊಳ್ಳಿ, ಇಲ್ಲ ನೋಟ್ ಮಾಡಿಟ್ಕೊಳ್ಳಿ. ಮತ್ತೆ ಈ ವೆಬ್ಸೈಟಿಗೆ ಬನ್ನಿ. ಇಲ್ಲಿ ಬಂದುಬಿಟ್ಟು ಚೆಕ್ ಸ್ಟೇಟಸ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ. ಕನ್ನಡ ಮಾಡ್ಕೊಂಡ್ಬಿಟ್ಟೆ ತೋರಿಸ್ತೀನಿ, ಇಲ್ಲ ಇಂಗ್ಲೀಷ್ ಆದರೂ ಆಗುತ್ತೆ. ಚೆಕ್ ಸ್ಟೇಟಸ್ ಅಂತ ಮಾಡಿ ಇಲ್ಲಿ PMK ID ಅಂತ ಸೆಲೆಕ್ಟ್ ಮಾಡಿ. ನೀವೇನು ಇವಾಗ ಕಾಪಿ ಮಾಡ್ಕೊಂಡಿದ್ದೀರಲ್ಲ ಆ ಒಂದು PMK IDನ ಇಲ್ಲಿ ಪೇಸ್ಟ್ ಮಾಡಿ, ಓಕೆನಾ. PMK paste ಮಾಡಿ ಹುಡುಕಿ ಅಂತ ಕೊಡಿ ಅಥವಾ ಸರ್ಚ್ ಅಂತ ಕೊಡಿ. ಇವಾಗ ನಿಮಗೆ ರಿಜಿಸ್ಟರ್ ನಂಬರ್ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಯಾವ ಫಲಾನುಭವಿಗಳಿರ್ತಾರಲ್ಲ ಅವರಿಗೆ ಕೊಟ್ಟಿರ್ತಕ್ಕಂಥ KA ಇಂದ ಸ್ಟಾರ್ಟ್ ಆಗುತ್ತೆ. ಈ ಒಂದು ರಿಜಿಸ್ಟರ್ ನಂಬರ್ ಬಹಳ ಮುಖ್ಯ ನಿಮ್ಮ ಒಂದು ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೆ. ಈ ರಿಜಿಸ್ಟರ್ ನಂಬರನ್ನು ನಾನು ಕಾಪಿ ಮಾಡ್ಕೊತಾ ಇದ್ದೀನಿ. ಕಾಪಿ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ಒಂದು ಬೇರೆ ವೆಬ್ಸೈಟನ್ನು ಓಪನ್ ಮಾಡ್ತೀನಿ. ಗೂಗಲ್ ಓಪನ್ ಮಾಡಿ PFMS ಅಂತ ಸರ್ಚ್ ಮಾಡಿ, ಓಕೆನಾ. ಯಾವುದೇ ಹಣದ DBT ಸ್ಟೇಟಸನ್ನು ನೀವು ಸೆಂಟ್ರಲ್ ಗೌರ್ಮೆಂಟ್ ಯಾವುದೇ ನೀವು ಯೋಜನೆಯ DBT ಸ್ಟೇಟಸನ್ನು ಚೆಕ್ ಮಾಡಲಿಕ್ಕೆ ನೀವು PFMS ಅಂತಲೇ ಓಪನ್ ಮಾಡಬೇಕು.
ಪಬ್ಲಿಕ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತೇಳಿ ಈ ಮೊದಲನೇ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಅರ್ಥ ಆಗಿದೆ ಅಂದ್ಕೊಂಡಿರ್ತೀನಿ ನಾನು ಏನೇನು ಮಾಡ್ತಾ ಇದ್ದೀನಿ ಅಂತ. ಜಸ್ಟ್ ನಿಮಗೆ ರಿಜಿಸ್ಟರ್ ನಂಬರ್ ತೊಗೊಳ್ಳಿಕ್ಕೆ ಇಲ್ಲಿವರೆಗೂ ಬಂದಿದ್ದು. ರಿಜಿಸ್ಟರ್ ನಂಬರ್ ನಿಮ್ಮ ಹತ್ರ ಆಲ್ರೆಡಿ ಇದೆ ಅಂದರೆ ನೀವು ನೇರವಾಗಿ ಈ ವೆಬ್ಸೈಟಿಗೆ ಬರ್ಬೋದು. ಇಲ್ಲಿ ಬಲಭಾಗದಲ್ಲಿ 3 ಲೈನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾಲ್ಕನೇದು 1 2 3 4 ಐದನೇದು ಇದೆಯಲ್ಲ ನೋಡಿ, ಐದನೇದಿದೆ ಇಲ್ಲಿ DBT status tracker ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮಗೆ ನೀವು ಯಾವ ಒಂದು ಯೋಜನೆಯದು ಇಷ್ಟು ಯೋಜನೆಗಳು ಬರ್ತವೆ, ಅದರಲ್ಲಿ ನಮಗೆ ಬೇಕಾಗಿರೋದು PM Kisan, ಓಕೆನಾ? PM Kisan select ಮಾಡಿ. ಇಲ್ಲಿ ಪೇಮೆಂಟ್ ಅಂತಲೇ ಸೆಲೆಕ್ಟ್ ಇರಲಿ. ಇಲ್ಲಿ ನೀವೇನು ಈಗ ಕಾಪಿ ಮಾಡ್ಕೊಂಡಿದ್ದೀರಲ್ಲ ಅದನ್ನು ನೀವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇಲ್ಲಿ ನೀವು ಅಪ್ಲಿಕೇಶನ್ ನಂಬರ್ನ ಎಂಟ್ರಿ ಮಾಡಿದ ಮೇಲೆ ಒಂದು ಕ್ಯಾಪ್ಚಾ ಬಂದಿದೆ, ಈ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಬೇಕು. ಈ ಕ್ಯಾಪ್ಚಾ ಎಂಟ್ರಿ ಆದ ನಂತರ ಮಾತ್ರ ನೀವು ನೆಕ್ಸ್ಟ್ ಕೊಡಬೇಕಾಗತ್ತೆ. ಓಕೆ, ಕ್ಯಾಪ್ಚಾ ಎಂಟ್ರಿ ಮಾಡಿ ಸರ್ಚ್ ಅಂತ ಕೊಡಿ, ಓಕೆನಾ? ಸರ್ಚ್ ಕೊಟ್ಟ ಮೇಲೆ ನಿಮಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಪೇಮೆಂಟ್ ಡೀಟೇಲ್ಸ್ ಅಥವಾ DBT status ಏನಿದೆ, ನಿಮ್ಮ ಒಂದು PM Kisan ಯೋಜನೆ 20ನೇ ಕಂತು ಅಪ್ರೂವ್ಡ್ ಯಾವ ಡೇಟಿಗಾಗಿದೆ, ಆಲ್ರೆಡಿ ಬ್ಯಾಂಕಿಗೆ ಅಂದರೆ ಪುಷ್ ಟು DBT ಆಗಿದ್ದು ಯಾವಾಗ, ಬ್ಯಾಂಕಿಗೆ already received on 24 June 2025, June 24ಕ್ಕೆ ಎಲ್ಲ ಪ್ರೋಸೆಸ್ ಆಗೋಗಿದೆ. ಅಪ್ರೂವ್ಡ್ ಆಗಿರೋದು 19 ಜೂನ್ 2025. ಈ ರೀತಿ ಬಂದಿತ್ತು ಅಂದರೆ ಯಾವುದೇ ರೀತಿ ಆತಂಕ ಬೇಡ, ಶೀಘ್ರದಲ್ಲೇ ನಿಮ್ಮೆಲ್ಲರ ಖಾತೆಗೂ PM Kisan ಯೋಜನೆ ಹಣ ಜಮಾ ಆಗುತ್ತೆ ಅಂತ. ನೀವು ಕೂಡ ತಪ್ಪದೆ ಇದೇ ರೀತಿ ಸ್ಟೇಟಸನ್ನು ಚೆಕ್ ಮಾಡಿ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.